ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮದಂತ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿನ್ನೆ ತಾನೇ ಮಿಡ್ ವೀಕ್ ಎವಿಕ್ಷನ್ ಕ್ಯಾನ್ಸಲ್ ಆಯಿತು. ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೋಗಿದ್ದು, ಇದಂತೂ 1000% confirm news, 100% confirm news ಇದು ನಾನು ಇವಾಗ ಹೇಳ್ಕೊಟ್ಟಿರೋದು. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಿಗ್ ಬಾಸ್ ಕ್ಷಣ ಕ್ಷಣಕ್ಕೆ ಅಪ್ಡೇಟ್ ಇನ್ನೂ ಫಿನಾಲೆ ಬಂತು, ಕ್ಷಣ ಕ್ಷಣಕ್ಕೆ ಅಪ್ಡೇಟ್ ಕೊಡ್ತಿರ್ತೀನಿ ನಾನು. ಮತ್ತು ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇದನ್ನು ನೋಟಿಫಿಕೇಶನ್ ಆನ್ ಮಾಡ್ಕೊಳ್ರಿ. ನಾನು ಮಾಡೋ ವಿಡಿಯೋ ತಕ್ಷಣ ನಿಮಗೆ ಬರುತ್ತೆ. ಇದಂತೂ 1000% ಕನ್ಫರ್ಮ್ ನ್ಯೂಸ್ ಅಂತ ಹೇಳ್ದಲ್ಲ. ನೀನೇ ನೋಡ್ಬೋದು ಮಿಡ್ ವೀಕ್ ಎವಿಕ್ಷನ್ ಯಾವ ರೀತಿ ಕ್ಯಾನ್ಸಲ್ ಆಯಿತು. ಇವಾಗ ಗುರುವಾರ ಸಂಚಿಕೆಯಲ್ಲಿ ಕೂಡ ಮಿಡ್ ವೀಕ್ ಎವಿಕ್ಷನ್ ಕ್ಯಾನ್ಸಲ್ ಆಗಿದೆ. ಹೌದು, 2 ಟೈಮ್ಸ್ ಮಿಡ್ ವೀಕ್ ಎವಿಕ್ಷನ್ cancel ಆಗಿದೆ. ಇವರ ಯಾವುದೇ ರೀತಿ ಮಿಡ್ ವೀಕ್ ಎವಿಕ್ಷನ್ ಇಲ್ಲ. ಇದು ಸೀದಾ ಇನ್ನೇನು ವೀಕೆಂಡಲ್ಲಿ ಇಬ್ಬರು ಹೋಗ್ತಾರೆ ಮನೆಗೆ, ಅದು ಇದಂತೂ ಕನ್ಫರ್ಮ್ ನ್ಯೂಸ್. ಯಾಕೆ ಮಿಡ್ ವೀಕ್ ಎವಿಕ್ಷನ್ ಇವತ್ತನ್ನು ಕ್ಯಾನ್ಸಲ್ ಮಾಡಿದ್ರು ಅಂದರೆ, ಧನರಾಜ್ ಅವ್ರು ಮಾಡಿರೋ ಮೋಸಕ್ಕೋಸ್ಕರ ಮತ್ತೆ ಇನ್ನೊಂದು ಸಲ ಇದನ್ನು ವೋಟಿಂಗ್ ಲೈನ್ಸ್ ಓಪನ್ ಮಾಡ್ತಾರೆ ಇವತ್ತು. ಹೌದು, ಇನ್ನೊಂದ್ಸಲ ಇವೆಲ್ಲ ವೋಟ್ ಮಾಡಬೇಕಾಗುತ್ತೆ, ಯಾರು ಈ ವಾರ ಮನೆಯಿಂದ ಹೊರಗಡೆ ಹೋಗ್ಬೇಕಂತೇಳಿ. ಅದು ಇವೆಲ್ಲ ಇನ್ನೊಂದು ಅನ್ಕೊಬೋದು, ಇಷ್ಟು ದಿವಸ ವೋಟ್ ಹಾಕಿದ್ದೆಲ್ಲ ವ್ಯರ್ಥನ ಅಂತಂದರೆ ಇಲ್ಲ, ಅದನ್ನು ಕನ್ಸಿಡರ್ ಮಾಡ್ತಾರೆ. ಹಾಗೆ ಇವತ್ತಿನ ವೋಟಿಂಗ್ ಲೈನ್ಸ್ ಓಪನ್ ಮಾಡ್ತಾರಲ್ಲ, ಅದ್ರ ಕೂಡ ಕನ್ಸಿಡರ್ ಮಾಡ್ತಾರೆ. ಒಟ್ಟು ಇವತ್ತಂತೂ ಮಿಡ್ ವೀಕ್ ಎವಿಕ್ಷನ್ ಇಲ್ಲ, ಇವತ್ತಂತೂ ಯಾರು ಹೋಗ್ತಿಲ್ಲ. ಇದಂತೂ 1000% ಕನ್ಫರ್ಮ್ ನ್ಯೂಸ್. ಗೌತಮಿನೂ ಹೋಗ್ತಿಲ್ಲ, ಮಂಜಣ್ಣನೂ ಹೋಗ್ತಿಲ್ಲ, mokshitha, bhavyagowda, trivikram ಯಾರು ಹೋಗ್ತಿಲ್ಲ ಇವತ್ತು ಸತನ ಗುರುವಾರ ಸಂಚಿಕೆಯಲ್ಲಿ. ಬೇಕಂದ್ರೆ ಇವತ್ತು ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ. ಇದಂತೂ 1000% ಕನ್ಫರ್ಮ್ ನ್ಯೂಸ್. ನಾನು ನಿನ್ನೆ ಇದೇ ರೀತಿ ಅಪ್ಡೇಟ್ ಕೊಟ್ಟಿದ್ದೆ. ಈ ಅಪ್ಡೇಟ್ ಬಗ್ಗೆ ನಿಮಗೆ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲದೆ ಇವತ್ತು ಮಿಡ್ ವೀಕ್ ಎವಿಕ್ಷನ್ ಯಾಕೆ ಕ್ಯಾನ್ಸಲ್ ಮಾಡಿದ್ರು ಅಂತಂದರೆ, ನೀವು ನೋಡ್ಬೋದು ನಿನ್ನೆ ಸಂಕ್ರಾಂತಿ ಸ್ಪೆಷಲ್ ಆಗಿರ್ಬೋದು, ಆದರೆ ಇವತ್ತು ಧನರಾಜ್ ಅವ್ರು ಮಾಡಿರೋ ಮೋಸ ಆಗ್ತಾರಲ್ಲ, ಅದಕ್ಕೋಸ್ಕರ ಬಿಗ್ ಬಾಸ್ ಏನು ಅಂತಂದರೆ ಇವ್ರನ್ನ ನಾಮಿನೇಷನ್ ಒಳಗೆ ಹಾಕ್ಕೊಂಡು, ಅಂದರೆ ಇವ್ರ ಸತ ಇವಾಗ ನಾಮಿನೇಟ್ ಆಗಿದೆ, ಧನರಾಜ್ ಅವರು ಕೂಡ ನಾಮಿನೇಟ್ ಕನ್ಸಿಡರ್ ಮಾಡಿ ಮತ್ತೆ ಇವಾಗ ಇನ್ನೊಂದ್ಸಲ ವೋಟಿಂಗ್ ಲೈನ್ಸ್ ಓಪನ್ ಮಾಡ್ತಿದ್ದಾರೆ. ಇವತ್ತು ಗುರುವಾರ ರಾತ್ರಿ 11 ಗಂಟೆ ಮತ್ತೆ ವೋಟಿಂಗ್ ಲೈನ್ಸ್ ಓಪನ್ ಆಗುತ್ತೆ. ನಿಮಗೆ ಇಷ್ಟವಾದ ಕಂಟೆಸ್ಟೆಂಟ್ಗಳಿಗೆ ವೋಟ್ ಹಾಕ್ರಿ ಹೇಳ್ತಿದ್ದೀನಿ ನೋಡಿರಿ, ತುಂಬ ಕ್ರೂಷಲ್ ಅವ್ರಿಗೆ. ಇಷ್ಟು ದಿವಸ ಸಪೋರ್ಟ್ ಮಾಡಿದ್ದು ಬೇರೆ, ಇವಾಗ ಸಪೋರ್ಟ್ ಮಾಡ್ತಿರೋದು ತುಂಬಾ ಅವಶ್ಯಕತೆ ಆಗುತ್ತೆ ನಿಮ್ಮ ಸಪೋರ್ಟು. ಹೋಗಿ ಯಾರು ನಿಮ್ಮ ಇಷ್ಟವಾದ ಕಂಟೆಸ್ಟೆಂಟ್ ಅವ್ರು ಹಾಕ್ತಾರೆ ಓಟ್, ಇವ್ರು ಹಾಕ್ತಾರೆ ಓಟ್ ಅಂತೇಳಿ ಇದು ಮಾಡಿಬಿಟ್ರು. ಹೋಗಿ ನಿಮ್ಮ ಇಷ್ಟವಾದ ಕಂಟೆಸ್ಟೆಂಟ್ಗಳಿಗೆ ಓಟ್ ಹಾಕ್ರಿ. ಅದಷ್ಟೇ ಅಲ್ಲದೆ ಧನರಾಜ್ ಅವ್ರು ಮಾಡಿರೋದು ಈ ಮೋಸಕ್ಕೆ ತುಂಬ ಜನ ಅವ್ರು ಮಾಡಿದ ಸರಿ, ಅದೇನು ಮೋಸ ಆಯ್ತು ಹಂಗೆಲ್ಲ ಕೇಳ್ತೀರ ಬಂದು ಕಮೆಂಟ್ಸ್ ಒಳಗೆ. ಅವ್ರು ಮೋಸ ಮಾಡ್ತಾರೆ, ಅವ್ರ ಕಣ್ಣೆದೇ ಒಬ್ಬರು ಒಪ್ಕೊಂಡ್ರೆ ಅವರೆಲ್ಲ ಒಪ್ಕೊಂಡ್ರೆ ಅಂತ ಕೇಳ್ತಾರೆ. ನೀಟಾಗಿ ಹೋಗಿ ಒಂದ್ಸಲ ನೋಡ್ಕೊಂಬರ್ರಿ, ಅವ್ರು ಒಪ್ಕೊಂಡಿದ್ರೆ ಅವ್ರ ಕಣ್ಣಿಗೆ ಕಾಣ್ತಿತ್ತು ಮಿರರಲ್ಲಿ ಸ್ವಲ್ಪ ಅಂತೇಳಿ. ಸ್ವಲ್ಪ ಕಾಣ್ತಿತ್ತು ಅಂದ್ರೆ ಅನ್ನೋದು ಒಂದೇ, ಪೂರ್ತಿ ಕಾಣ್ತಿತ್ತು ಒಂದೇ. ಮೋಸ ಮೋಸನೇ, ಅದಿಷ್ಟು ಮಾಡಿದ್ರು ಅಷ್ಟೇ, ಸ್ವಲ್ಪ ಮಾಡಿದ್ರು ಮೋಸನೇ, ದೊಡ್ಡ ಮೋಸ ಮಾಡಿದ್ರು ಮೋಸನೇ. ಅಲ್ಲಿ ಹೇಳ್ಬೋದಿತ್ತು ಹನುಮಂತವ್ರಿಗೆ, ನನ್ನ ಮನೆಗೆ ಕಾಣ್ತಿದ್ದೆ, ನಾನು ಏನು ಮಾಡಲಿ ದೋಸ್ತ ಅಂತ ಕೇಳಿದ್ರೆ ಅವ್ರು ಹನುಮಂತವ್ರು ಹೇಳ್ತಿರು ತಲೆ ಬಗ್ಸು ಮಾಡು ದೋಸ್ತ ಅಂತ ಹೇಳ್ತಿದ್ರು ಅವರು. ಅದು ಬಿಟ್ಟು ಇವ್ರು ಮೂರಿಗೆ ಹೆಂಗೆ ಹೇಳಿದ್ರು ನೋಡ್ರಿ, ರಜತ್ ಅವರಿಗೆ, mokshitha ಅವರಿಗೆ, trivikram ಅವರು ತಲೆ ಬಗ್ಸೆ ಮಾಡ್ತಾರೆ. ಇದ್ದಾಗ ಅವ್ರು ಮೆಚ್ಕೊಬೇಕು. ಆ ರಜತ್ ಅವ್ರು ಸ್ವಲ್ಪ ಸ್ವಲ್ಪ ಹಿಂಗೆ ನೋಡ್ತಾರೆ, ಆದರೂ ಹನುಮಂತವ್ರು ಹೇಳ್ತಾರೆ ನೋಡೋಂಗಿಲ್ಲ ಅಂತೇಳಿ ಪಾಸ್ ಕೂಡ ಕೊಡ್ತಾರೆ. ಹನುಮಂತವ್ರು ಅದೇ ಹೇಳ್ಬೋದು, ನನಗೆ ಕಾಣಿಸ್ತಿದೆ ಅಲ್ಲಿ ಅಂತೇಳಿ. ಬಿಗ್ ಬಾಸ್ ಅಷ್ಟು ಸುಲಭವಾಗಿ ಅದಕ್ಕೆಲ್ಲ ಇದು ಬೇರೆ ಬಟ್ಟೆ ಬೇರೆ ಹುಚ್ಚಿರ್ತಾರೆ, ಟಾಸ್ಕ್ ಸ್ಟಾರ್ಟ್ ಆರಂಭ ಆಗೋದು, ಅದು ಯಾರು ನೋಡಬಾರ್ದು. 2 ನಿಮಿಷ ಟೈಮ್ ಕೊಟ್ಟಿರ್ತಾರೆ ಜಿಗ್ಜಾಗ್ ನೋಡ್ಕೊಳಕ್ಕೆ ಅಷ್ಟೇ. ಅದಾದಮೇಲೆ ಅವ್ರನ್ನೆಲ್ಲ ಹಿಂದ್ಗಡೆ ತರ್ಸ್ಕೊಂಡು ಆಟ ಆಡೋಕ್ಕೆ ಹೇಳ್ತಾರೆ ಕಾಣಲಿಲ್ಲ ರೀತಿ. ಅದು ಅಷ್ಟು ಬರೀ ಕಾಣ್ತಿದೆ ಅಂತ ಅದು ಬೇರೆ ಲಾಸ್ಟ್ ಟೈಮ್ ತುಂಬ ಕ್ರೂಷಲ್ ಬೇರೆ ಆಗಿರುತ್ತೆ. ಈ ಧನರಾಜ್ ಡೇಡೆ ಬಗ್ಗೆ ತುಂಬಾ ಪೋಸ್ಟ್ಗಳು ವೈರಲ್ ಆಗ್ತಿದ್ದಂತ ಸೋಷಿಯಲ್ ಮೀಡಿಯಾ ಪವರ್ ಅಂತ ಹೇಳ್ಬೋದು. ಮಿಡ್ ವೀಕ್ ಎವಿಕ್ಷನ್ ಕ್ಯಾನ್ಸಲ್ ಆಗಿದೆ ಅಂತಲೇ ಹೇಳ್ಬೋದು ಈ ವಾರ. ಅಷ್ಟೇ ವೀಕೆಂಡಲ್ಲಿ ಡಬಲ್ ಎಲಿಮಿನೇಷನ್ ಕೂಡ ಆಗುತ್ತೆ. ವೀಕೆಂಡ್ ಡಬಲ್ ಎಲಿಮಿನೇಷನ್ ಯಾರು ಹೋಗ್ತಾರೆ ಅನ್ನೋದು ಕಮೆಂಟ್ ಮಾಡಿ. ಅದಲ್ಲದೆ ಈ ಅಪ್ಡೇಟ್ ಬಗ್ಗೆ ಏನು ಅನ್ಸುತ್ತಾರೆ ಕಮೆಂಟ್ ಮಾಡಿ. ಭವ್ಯಗೌಡವರಿಗೆ ಉತ್ತಮ ಸಿಕ್ಕಿದೆ ಈ ವಾರ. ಅಷ್ಟೇ ಅಲ್ಲ, ಧನರಾಜ್ ಈ ವಾರ ಕಳಪೆ ಕೂಡ ಸಿಕ್ಕಿದೆ, ಈ ವಾರ ಕೊನೆ ಕಳಪೆ. ಇದ್ರ ಬಗ್ಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡಿ. ಸ್ಟಿಲ್ ವೀಕೆಂಡ್ನಲ್ಲಿ ಸುದೀಪ್ ಅವರು ಎದ್ದದ ಬಗ್ಗೆ ಕ್ಲಾಸ್ ತೊಗೊಬೇಕು ಅನ್ನೋದನ್ನು ಕಮೆಂಟ್ ಮಾಡಿ. ಅದೇ ಅಲ್ಲದೆ ಈ ಸೋಷಿಯಲ್ ಮೀಡಿಯಾ ಪವರ್ ಅನ್ನೋದು ಸುಮ್ಮನೆ ಅಲ್ಲ, ಯಾರು ಬಿಟ್ಟರು ಸೋಷಿಯಲ್ ಮೀಡಿಯಾ ಬಿಡಲ್ಲ ಅಂತ ಅಂತಾರಲ್ಲ, ಇದಕ್ಕೆ ಇದೇ ಕಾರಣಕ್ಕೋಸ್ಕರ ಅಂತ ಹೇಳ್ಬೋದು. ಅವ್ರು ಮಾಡೋ ತಪ್ಪನ್ನ ಇದ್ದಕ್ಕಿದ್ದಾಗ ಎಷ್ಟು ಜನ ಪೋಸ್ಟ್ ವೀಡಿಯೋಸ್ಗಳು ಹರ್ದಾಡ್ತೀವಿ ಅಂತಲೇ ಹೇಳ್ಬೋದು. ಈ ವಾರ ಅಂತೂ ನೋ ಮಿಡ್ ವೀಕ್ ಎವಿಕ್ಷನ್ ಅಂತಲೇ ಆಗಿದೆ. ಬಿಗ್ ಬಾಸ್ ಇವತ್ತು ಸತನ ಯಾರು ಹೋಗಲ್ಲ, ಧನರಾಜ್ ಅವರು ಏನೂ ಹೋಗಲ್ಲ, ಅವ್ರಿಗೆ ತೋರಿಸ್ತಾರೆ ಅಷ್ಟೇ. ಆದರೆ ನೆಕ್ಸ್ಟ್ ನಾಳೆ ಸಂಚಿಕೆಯಲ್ಲಿ ಕಳಪೆ ಉತ್ತಮ ತೋರಿಸ್ತಾರೆ. ಈ ಸೀಸನ್ ಕೊನೆ ಉತ್ತಮ ಕಳಪೆ ಯಾರಿಗೆ ಬೇಕಿತ್ತು? ಅವಲೇ ಭವ್ಯ ಹಾಗೂ ಧನರಾಜ್ ಅವ್ರ ಕಳಪೆ ಸಿಕ್ಕಿದೆ. ಭವ್ಯ ಅವ್ರ ಮುಗಿಸಿದ್ರೆ ಇಬ್ಬರಿಗೂ ಒಬ್ರಿಗೆ ಉತ್ತಮ ಸಿಗುತ್ತೆ. ಅದಲ್ಲದೆ ನಿಮಗೆ ಈ ವಾರ ಯಾರು ಕಳಪೆ ಆಗಬೇಕು ಅನ್ನೋದನ್ನ ಕಮೆಂಟ್ ಮಾಡಿ. ಕೊನೆ ಕಳಪೆ ಧನರಾಜ್ ಅವ್ರು ಹೌದು, ಇಷ್ಟು ಅವ್ರಿಗೆ ಇಷ್ಟು ವಾರದ ಇಷ್ಟು ಸೀಸನಲ್ಲಿ ಅವ್ರು ಒಂದು ಅವ್ರಿಗೆ ಮೈನಸ್ ಮಾರ್ಕ್ ಅನ್ನೋದು ಇರಲಿಲ್ಲ. ಇವ್ರಿಗೆಲ್ಲ ನ್ಯಾಯ ನೀತಿ ಅನ್ನೋದ್ರೆ ಇವ್ರು ಭಾಳ ಆತ್ಮಸಾಕ್ಷಿ ಅದೆಲ್ಲ ಅಂತ ಮಾತಾಡ್ತಿದ್ದವ್ರು ಈ ರೀತಿ ಮೋಸ ಮಾಡಿದ ಎಷ್ಟರ ಮಟ್ಟಿಗೆ ಸರಿ ಅಂತ ಕಮೆಂಟ್ ಮಾಡಿ. ಇದ್ರ ಬಗ್ಗೆ ಏನು ಅನಿಸುತ್ತೆ ಮಿಡ್ ವೀಕ್ ಎವಿಕ್ಷನ್ ಇಲ್ಲ ಅನ್ನೋದ್ರ ಬಗ್ಗೆ ಅಂತ. ಇದೊಂದು 1000% ಅಪ್ಡೇಟ್ ಇದು, ಯಾವುದೇ ರೀತಿ ಮಿಡ್ ವೀಕ್ ಎವಿಕ್ಷನ್ ಇಲ್ಲ. ಇದ್ರ ಬಗ್ಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.